ರಾಮನಗರದಲ್ಲಿ ಬೆಸ್ಕಾಂ ಎಡವಟ್ಟಿನಿಂದ ಒಂದು ಅನಾಹುತ ಸಂಭವಿಸಿದೆ. ಟ್ರಾನ್ಸ್ಫಾರ್ಮರ್ ಬ್ಲಾಸ್ಟ್ನಿಂದ ಜೀವನ್ಮರಣ ಹೋರಾಟವನ್ನ ನಡೆಸ್ತಾ ಇದ್ದಾರೆ ಒಬ್ಬರು ವ್ಯಕ್ತಿ. ಟ್ರಾನ್ಸ್ಫಾರ್ಮರ್ ಬ್ಲಾಸ್ಟ್ ಆಗಿದೆ. ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬಡ ಕುಟುಂಬ ಒದ್ದಾಡ್ತಾ ಇದೆ. ಇನ್ನು ಈ ಟ್ರಾನ್ಸ್ಫಾರ್ಮರ್ ಬ್ಲಾಸ್ಟ್ನಿಂದಾಗಿ ರೈತನಿಗೆ ಗಂಭೀರ ಗಾಯ ಆಗಿದೆ. ರಾಮನಗರದ ಜಯಪುರ ಗೇಟ್ ಬಳಿ ನಡೆದಿರುವಂತಹ ಭಾರೀ ಅವಘಡ ಇದು. ಸದ್ಯ ಈ ಫ್ಯೂಸ್ ಹಾಕಲು ತೆರಳಿದಂತ ವೇಳೆ ಟ್ರಾನ್ಸ್ಫಾರ್ಮರ್ ಬ್ಲಾಸ್ಟ್ ಆಗಿದೆ. ಶೇಕಡ ತೊಂಬತ್ತರಷ್ಟು ಸುಟ್ಟು ಗಾಯಗಳಿಂದ ಆ ರೈತ ಬಳಲ್ತಾ ಇದ್ದಾರೆ. ಇನ್ನು ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಆ ರೈತನಿಗೆ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ಘಟನೆ ಸಂಭವಿಸಿ ಹಲವು ಗಂಟೆಗಳಾದರೂ ಕೂಡ ಅಧಿಕಾರಿಗಳು ಇತ್ತ ತಲೆ ಹಾಕಿಲ್ಲ. ಬೆಸ್ಕಾಂ ಅಧಿಕಾರಿಗಳ ವಿರುದ್ಧ ರೈತನ ಕುಟುಂಬಸ್ಥರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಅವಘಡದ ಬಗ್ಗೆ ಪೊಲೀಸರಿಂದ ಪ್ರಾಥಮಿಕ ಹೇಳಿಕೆ ಕೂಡ ದಾಖಲಾಗಿದೆ ಅಂತ ಗೊತ್ತಾಗ್ತಾ ಇದೆ. ಮತ್ತೊಂದ್ ಕಡೆ ಈ ಅವಘಡದಲ್ಲಿ ರೈತನ ಸ್ಕೂಟರ್ ಕೂಡ ಸುಟ್ಟು ಭಸ್ಮ ಆಗಿದೆ. ದೃಶ್ಯದಲ್ಲಿ ನಾವೇನ್ ಗಮನಿಸ್ತಾ ಇದ್ದೀವಿ, ಒಂದ್ ಕಡೆ ಈ ಒಂದು ಟ್ರಾನ್ಸ್ಫಾರ್ಮರ್ ಬ್ಲಾಸ್ಟ್ನಿಂದಾಗಿ ನೈಂಟಿ ಪರ್ಸೆಂಟ್ ಸುಟ್ಟು ಗಾಯ ಆಗಿದೆ. ಆತನ ವೆಹಿಕಲ್ ಕೂಡ, ಆ ಸ್ಕೂಟಿ ನಾವು ನೋಡ್ತಾ ಇದೀವಿ ನೋಡಿ ಸ್ಕ್ರೀನಲ್ಲಿ, ಕಂಪ್ಲೀಟ್ ಆಗಿ ಸುಟ್ಟು ಕರ್ಕಲಾಗಿದೆ. ರಾಮನಗರದ ಜಯಪುರ ಗೇಟ್ ಏನಿದೆ ಅದರ ಬಳಿ ನಡೆದಿರುವಂತ ಅವಘಡ ಇದು.
ಬ್ಲಾಸ್ಟ್ ಆಗಿದೆ. ಇವರು ಯಾವಾಗ ಬಂದು ಇಲ್ಲಿ ಮೇಲ್ಗಡೆ ಫ್ಯೂಸ್ ಹಾಕಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದು ಮಾಡ್ತಿದ್ದಕ್ಕೆ ಏನಾಗಿದೆ, ಟ್ರಾನ್ಸ್ಫಾರ್ಮರು ಕೆಳಗಡೆಯಿಂದ ಓಪನ್ ಆಗಿ ಕಂಪ್ಲೀಟು ಆಯಿಲೆಲ್ಲ ಅವ್ರ ಮೇಲೆ ಏನು ಇಲ್ಲಿ ಒಬ್ಬರು ಬಂದು ಫ್ಯೂ
ಇದು ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಆಗಿರುವಂತ ಎಡವಟ್ಟು. ಪಾಪ ರೈತನ ಕುಟುಂಬಸ್ಥರು ಈಗ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ.
ಅವ್ರು ಬಂದು ವಿಚಾರಣೆ ಮಾಡಿ.
ನಾವು ಕಂಪ್ಲೀಟ್ ಆಗಿ ಅದನ್ನ ತೋರ್ಸೋದಕ್ಕಾಗಲ್ಲ, ಯಾಕಂತಂದ್ರೆ ನೈಂಟಿ ಪರ್ಸೆಂಟ್ ದೇಹ ಸುಟ್ಟಿದೆ. ಆ ವ್ಯಕ್ತಿ ನಾವೇನ್ ಬ್ಲರ್ ಮಾಡಿದೀವಿ, ಸದ್ಯ ಆತನಿಗೆ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಯಾರು ತಗೊಳ್ತಾರೆ ಇದರ ಹೊಣೆ? ನೋಡಿ, ಘಟನೆ ನಡೆದಿ ಸುಮಾರು ಹೊತ್ತಾದ್ರೂ ಕೂಡ ಸಂಬಂಧಪಟ್ಟಂತ ಅಧಿಕಾರಿಗಳು ಬಂದಿಲ್ಲ. ಯಾವ ರೀತಿಯಾದಂಥ ನಿರ್ಲಕ್ಷ್ಯ. ಅದ್ರ ಜೊತೆಗೆ ಆ ಸುತ್ತ ನಾವು ನೋಡ್ಬೋದು, ಮೇಂಟೆನೆನ್ಸ್ ಕೂಡ ಇಲ್ಲ. ಕಂಪ್ಲೀಟ್ ಆಗಿ ಗಿಡಗಂಟೆಗಳು ಬೆಳ್ಕೊಂಡಿದೆ. ಹೇಳಿ ಕೇಳಿ ಟ್ರಾನ್ಸ್ಫಾರ್ಮರ್ ಇರುವಂತ ಜಾಗದಲ್ಲಿ ಮೇಂಟೆನೆನ್ಸ್ ಮಾಡಬೇಕಾದಂಥ ಕರ್ತವ್ಯ ಬೆಸ್ಕಾಂ ಅಧಿಕಾರಿಗಳಿಗಿರುತ್ತೆ. ಆದರೆ ಇದಕ್ಕೆ, ಈ ಒಂದು ಅವಘಡಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಿಲ್ಲ, ತಲೆ ಕೆಡಿಸ್ಕೊಂಡಿಲ್ಲ, ಸ್ಥಳಕ್ಕೆ ಬಂದಿಲ್ಲ. ಬಹಳಷ್ಟು ಸಮಯ ಆಗಿದೆ ಈ ಘಟನೆ ಸಂಭವಿಸಿ. ಈ ರಾಮನಗರದ ಜೈಪುರ ಗೇಟ್ ಏನಿದೆ ಅಲ್ಲಿ ನಡೆದಿರುವಂಥ ಅವಘಡ ಇದು. ಒಂದು ಕಡೆ ಜೀವನ್ ಮರಣದ ನಡುವೆ ಆ ವ್ಯಕ್ತಿ ಹೋರಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಸುಟ್ಟ ಗಾಯದ ನೋವು ಯಾವ ರೀತಿಯಾಗಿರುತ್ತೆ ಅಂತೇಳಿ ಅದನ್ನ ಹೇಳೋದಕ್ಕಾಗಲ್ಲ.
ಬೈಕೇ ಕಂಪ್ಲೀಟ್ ಆಗಿ ಏನು ಗೊತ್ತಾಗ್ತಿಲ್ಲ ಅದರಲ್ಲಿ, ಆ ಮಟ್ಟಿಗೆ ಬೈಕ್ ಸುಟ್ಟು ಹೋಗಿದೆ ಅಂತಂದ್ರೆ ಇನ್ನು ಆ ವ್ಯಕ್ತಿಯ ಪರಿಸ್ಥಿತಿ ಯಾವ ರೀತಿಯಾಗಿರ್ಬೋದು ನೀವು ಇಮ್ಯಾಜಿನ್ ಮಾಡಿ. ಕೂಡಲೇ ಇಂತಹ ಅವಘಡಗಳು ಸಂಭವಿಸಿದಾಗ ಸಂಬಂಧಪಟ್ಟಂತ ಅಧಿಕಾರಿಗಳು ಎಚ್ಚೆತ್ಕೊಂಡು ಯಾತಕ್ಕಾಗಿ ಇದಾಯಿತು, ಏನಾಯಿತು ಆಕ್ಚುಯಲ್ ಆಗಿ ಘಟನೆಯ ವಿಚಾರವಾಗಿ ಮಾಹಿತಿ ಪಡ್ಕೊಳ್ಳುವಂಥದ್ದು, ಜೊತೆಗೆ ಮೇಂಟೆನೆನ್ಸ್ ಅನ್ನುವಂಥದ್ದು ಇಲ್ವಲ್ಲ ಅಲ್ಲಿ. ನೋಡಿ, ಟ್ರಾನ್ಸ್ಫಾರ್ಮರ್ ಸುತ್ತಮುತ್ತ ಈಗ ಯಾರಾದರೂ ಸಪೋಸ್ ಈಗ ಅಲ್ಲಿ ಜೀವ ಹೋಗಿದ್ದಿದ್ರೆ ಅದರ ಹೊಣೆ ಯಾರು ಹೊತ್ಕೋತಾರೆ? ಸದ್ಯ ಈಗ ಬೆಸ್ಕಾಂ ಅಧಿಕಾರಿಗಳ ವಿರುದ್ಧ ಕುಟುಂಬಸ್ಥರು ಆಕ್ರೋಶ ಹೊರ ಹಾಕ್ತಾ ಇದ್ದಾರೆ.
ಇದು ಟ್ರಾನ್ಸ್ಫಾರ್ಮರು ಇದು ನೋಡಿ, ಇಲ್ಲಿಂದ ಬ್ಲಾಸ್ಟ್ ಆಗಿದೆ. ಇವರು ಯಾವಾಗ ಬಂದು ಇಲ್ಲಿ ಮೇಲ್ಗಡೆ ಫ್ಯೂಸ್ ಹಾಕೋಕ್ಕೆ ಪ್ರಯತ್ನ ಮಾಡಿದ್ದಾರೆ, ಅದು ಮಾಡ್ತಿದ್ದಕ್ಕೆ ಏನಾಗಿದೆ, ಟ್ರಾನ್ಸ್ಫಾರ್ಮರು ಕೆಳಗಡೆಯಿಂದ ಓಪನ್ ಆಗಿ ಕಂಪ್ಲೀಟು ಆಯಿಲೆಲ್ಲ ಅವ್ರ ಮೇಲೆ ಏನು ಇಲ್ಲಿ ಒಬ್ಬರು ಬಂದು ಫ್ಯೂಸನ್ನು ಏನು ಹಾಕ್ತಾಯಿದ್ರು ಅವ್ರಿಗೆ ಬ್ಲಾಸ್ಟ್ ಆಗಿ ಅವ್ರ ಮೈಯೆಲ್ಲ ಕಂಪ್ಲೀಟಾಗಿ ಬರ್ನ್ ಆಗಿದೆ. ಜೊತೆಗೆ ಅಲ್ಲಿಂದ ಇವಾಗ ಇವ್ರದ್ದು ಏನು ಬೈಕ್ ನಿಲ್ಸಿದ್ರು ಇಲ್ಲಿ, ಆ ಬೈಕ್ಗೂ ಕೂಡ ಟ್ರಾನ್ಸ್ಫಾರ್ಮರ್ ಆಯಿಲ್ಲು ಸಿಡ್ದು ಆ ಬೈಕು ಕೂಡ ಕಂಪ್ಲೀಟಾಗಿ ಬೆಂಕಿ ಹತ್ಕೊಂಡು ಅದು ಕೂಡ ಸುಟ್ಟೋಗಿದೆ. ಇದು ಬೆಸ್ಕಾಂ ಇಲಾಖೆಯವರು ಸೌಹಾರ್ದಯುತಕ್ಕಾದ್ರೂ ಅವರಿಗೆ ಏನಾಗಿದೆ ಎತ್ತಾಗಿದೆ ಅಂತೇಳಿ ಅವ್ರನ್ನ ಬಂದು ಮಾತಾಡ್ಸೋದಾಗಲಿ ವಿಚಾರ ಮಾಡೋದಾಗಲಿ ಘಟನೆ ಬಗ್ಗೆ ಅದನ್ನು ಕೂಡ ಸೌಹಾರ್ದಯುತವಾಗಿ ಏನನ್ನು ಕೂಡ ಮಾಡಿಲ್ಲ.
ಅಧಿಕಾರಿಗಳಿಗೆ ಏನಾಗಬೇಕು ನೋಡಿ, ಈಗ ಅಧಿಕಾರಿಗಳಿಗೆ ಅವ್ರ ಕುಟುಂಬಸ್ಥರು ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಮಾತ್ರ ಅವ್ರು ತಲೆ ಕೆಡಿಸ್ಕೋತಾರೆ. ರೋಡಲ್ಲಿ ಹೋಗೋರಿಗೆ, ಜನಸಾಮಾನ್ಯರಿಗೆ ತೊಂದರೆ ಆಯಿತು ಅಂತಂದರೆ ಅವ್ರಿಗೆ ಏನು ಬೇಕು? ಅಲ್ಲ, ಒಂದು ಕನಿಷ್ಠ ಪಕ್ಷ ಇಂಥ ಘಟನೆ ನಡೆದಿದೆ, ಈ ಅವಘಡ ಆಗಿದೆ ಅಂತ ಅಂದರೆ ಕೂಡಲೇ ಎಚ್ಚೆತ್ಕೊಳ್ಳುವಂಥದ್ದು ಆ ಬೆಸ್ಕಾಂ ಅಧಿಕಾರಿಗಳ ಒಂದು ಬೇಸಿಕ್ ಕಾಮನ್ ಸೆನ್ಸು. ಆದರೆ ಆ ಬೇಸಿಕ್ ಕಾಮನ್ ಸೆನ್ಸ್ ಕೂಡ ಬಹುಶಃ ಅಧಿಕಾರಿಗಳಿಗಿಲ್ಲ. ಯಾರಿಗೋ ಏನೋ ಆಗುತ್ತೆ, ತಮಗೂ ಅದಕ್ಕೂ ಸಂಬಂಧ ಇಲ್ಲ. ಯಾಕೆ ಅಂತಂದ್ರೆ ನಾವು ಹಿಂದೆ ಗಮನಿಸಿದ್ರೆ ಸಾಲು ಸಾಲು ಉದಾಹರಣೆಗಳಿದೆ. ಎಲ್ಲೆಲ್ಲಿ ಹೈ ಟೆನ್ಷನ್ ವೈರ್ಗಳು ಬಿದ್ದಂಥ ಸಂದರ್ಭದಲ್ಲಿ ಅದನ್ನು ತುಳಿದು ಮೃತಪಟ್ಟಿದ್ದಾರೆ, ಎಷ್ಟು ಜೀವಹಾನಿಯಾಗಿದೆ. ಮೇಂಟೆನೆನ್ಸ್ ಮಾಡಬೇಕಾದಂಥ ಅಧಿಕಾರಿಗಳು ಏನು ಆಟ ಆಡ್ತಾ ಇದ್ದಾರಾ, ಕಣ್ಮುಚ್ಕೊಂಡು ಕೂತಿದ್ದಾರಾ, ಆಫೀಸಲ್ಲಿ ಸುಮ್ಮನೆ ಕುತ್ಕೊಳ್ಳೋದಕ್ಕೆ ಅವ್ರು ಬರೋದು? ಅಲ್ಲ, ಗಾಡಿದೆ ಆ ಪರಿಸ್ಥಿತಿ ಅಂತಂದ್ರೆ ಪಾಪ ಆ ವ್ಯಕ್ತಿ ಪರಿಸ್ಥಿತಿ ಹೇಗಿರ್ಬೋದು? ನೈಂಟಿ ಪರ್ಸೆಂಟ್ ಸುಟ್ಟಿದೆ, ಜೀವನ್ ಮರಣದ ನಡುವೆ ಹೋರಾಟ ಮಾಡ್ತಾ ಇದ್ದಾರೆ, ಅಂಥ ಪರಿಸ್ಥಿತಿ. ಅಟ್ಲೀಸ್ಟ್ ಏನಾಗಿದೆ ಆ ಮಾಹಿತಿಯನ್ನು ತೆಗೆದುಕೊಂಡು ಯಾರಿಗೇನಾಗಿದೆ ಅಲ್ಲಿ, ಯಾತಕ್ಕಾಗಿ ನಡೀತು, ಮತ್ತೆ ಈ ಥರ ಘಟನೆ ನಡೀಬಾರ್ದು ಅಂತಂದ್ರೆ ಏನು ಕ್ರಮ ಕೈಗೊಳ್ಳಬೇಕು, ಅದು ಬೇಸಿಕ್ ಸೆನ್ಸ್ ಅಲ್ವೇನ್ರಿ ಅಧಿಕಾರಿಗಳಿಗೆ? ಅದಿಲ್ಲ ಅವರಿಗೆ.
ಯಾರಿಗೇನಾದ್ರೆ ಅವ್ರಿಗೇನು ಅನ್ನುವಂಥ ರೀತಿಯಲ್ಲಿ ಇದ್ದಾರೆ ಅಧಿಕಾರಿಗಳು. ಘಟನೆ ನಡೆದಿದ್ರು ಕೂಡ ಅವರು ಅಲ್ಲಿಗೆ ಹೋಗಿಲ್ಲ. ಯಶವಂತ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಯಶವಂತ್, ಇಲ್ಲಿ ಫ್ಯೂಸ್ ಹಾಕೋದಕ್ಕೆ ಹೋದಂತ ಸಂದರ್ಭದಲ್ಲಿ ಟ್ರಾನ್ಸ್ಫಾರ್ಮರ್ ಬ್ಲಾಸ್ಟ್ ಆಗಿದೆ ಅಂತ ಗೊತ್ತಾಗಿದೆ. ಈಗ ಆ ವ್ಯಕ್ತಿಯ ಪರಿಸ್ಥಿತಿ ಹೇಗಿದೆ, ಜೊತೆಗೆ ಅಧಿಕಾರಿಗಳು ಯಾಕೆ ಇನ್ನೂ ಸ್ಥಳಕ್ಕೆ ಬಂದಿಲ್ಲ ಅಥವಾ ಅವರಿಗೆ ಇದು ಬೇಕಾಗಿಲ್ವಾ, ಏನ್ ಕತೆ ಅಂತ? ನನ್ನ ಧ್ವನಿ ಕೇಳಿಸ್ತಾ ಇದೆ ಯಶವಂತ್? ಸಂಪರ್ಕ ಕಡಿತ ಆಗಿದೆ.
ಹಲೋ
ಹಾ ಯಶವಂತ್, ಘಟನೆ ನಡೆದು ಬಹಳ ಗಂಟೆಗಳಾದ್ರೂ ಕೂಡ ಇನ್ನ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾಕೆ ಬಂದಿಲ್ಲ, ಜೊತೆಗೆ ಆ ವ್ಯಕ್ತಿಯ ಪರಿಸ್ಥಿತಿ ಈಗ ಹೇಗಿದೆ?
ಹಲೋ ಸರ್, ನಮಸ್ಕಾರ.
ನಮಸ್ತೆ ಸರ್.
ನಮಸ್ಕಾರ ಸರ್. ಸರ್, ಇದು ನಿನ್ನೆ ಐದು ಗಂಟೆನಲ್ಲಿ ಘಟನೆ ನಡೆದಿರ್ತಕ್ಕಂಥದ್ದು. ನಿನ್ನೆ ನಾಲ್ಕು ನಾಲ್ಕು ಗಂಟೆಯಿಂದ ಐದು ಗಂಟೆ ಸಂದರ್ಭದಲ್ಲಿ ಇದು ಘಟನೆ ನಡೆದಿದೆ.
ಹಾ ಹಾ ಹ್ಮ್
ಈ ಘಟನೆ ನಡೆದ ಮೇಲೆ ಅವರು ಯಾವಾಗ ಟ್ರಾನ್ಸ್ಫಾರ್ಮರು ಬ್ಲಾಸ್ಟ್ ಆಯ್ತು, ಬ್ಲಾಸ್ಟ್ ಆಗಿದ ತಕ್ಷಣ ಆಯಿಲ್ ಎಲ್ಲ ಅವ್ರ ಬಾಡಿ ಮೇಲೆ ಸ್ಪ್ರೆಡ್ ಆಗಿ ಅವ್ರಿಗೆ ಬೆಂಕಿ ಹತ್ಕೊಂಡ್ಬಿಟ್ಟಿದೆ.
ಹಾ ಹ್ಮ್ ಹ್ಮ್ ಹ್ಮ್
ಅವ್ರ ಬೆಂಕಿ ಹತ್ಕೊಂಡಿದ್ರು ಕೂಡ ಅವ್ರ ಪಕ್ಕದವ್ರ ಬೈಕ್ ನಿಲ್ಸಿದ್ರು, ಬೈಕು ಕೂಡ ಸುಟ್ಟು ಬರ್ನ್ ಆಗಿದೆ.
ಹ್ಮ್
ಅವರು ಇಮಿಡಿಯೇಟ್ ಅವರು ಅಲ್ಲೇ ಪಕ್ಕದಲ್ಲಿದ್ದಂಥ ಮನೆಗೆ ಹಂಗೆ ಬೆಂಕಿ ಹತ್ಕೊಂಡಿದ್ದಾಗಲೇ ಮನೆಗೆ ಓಡೋಗಿ ಅವ್ರ ಮನೆಯವರು ಬಂದು ನೀರ್ ಎರಚಿ ಅವ್ರಿಗೆಲ್ಲ ಇದ್ ಮಾಡ್ಕೊಂಡು ಆಮೇಲೆ ಇಮಿಡಿಯೇಟು ರಾಮನಗರ ಸರ್ಕಾರಿ ಹಾಸ್ಪಿಟ್ಲ್ಗೆ ಕರ್ಕೊಂಡೋಗಿ ಅಲ್ಲಿಂದ ವಿಕ್ಟೋರಿಯಾ ಹಾಸ್ಪಿಟ್ಲ್ಗೆ ರೆಫರ್ ಮಾಡಿ ಅಲ್ಲಿ ಕಳ್ಸಿಕೊಟ್ಟಿದ್ದಾರೆ.
ಹ್ಮ್
ಮತ್ತೆ ಸ್ಥಳಕ್ಕೆ ಸೌಹಾರ್ದಯುತವಾದ್ರೂ ಕೂಡ ಬೆಸ್ಕಾಂ ಇಲಾಖೆಯಿಂದ ಯಾರು ಕೂಡ ಜಾಗಕ್ಕೆ ಭೇಟಿ ಕೊಟ್ಟಿಲ್ಲ.
ಹ್ಮ್
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ಬೋದು, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇರ್ಬೋದು, ಆ ಅಸಿಸ್ಟೆಂಟ್ ಇಂಜಿನಿಯರ್ ಇರ್ಬೋದು, ಯಾರು ಕೂಡ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಆ, ಇದು ಘಟನೆ ಹೇಗಾಯ್ತು ಏನಾಯ್ತು ಅಂತೇಳಿ ಇದುವರೆಗೂ ಕೂಡ ಯಾರು ಬಂದು ಸ್ಥಳ ಪರಿಶೀಲನೆ ಮಾಡಿಲ್ಲ ಘಟನೆದು.
ಹ್ಮ್ ಹ್ಮ್ ಹ್ಮ್
ಈಗ ಅವರು ಮಗ ಕೂಡ ಇದ್ದಾರೆ, ಅವ್ರ ಮಗನು ಕೂಡ ನಾನು ವಿಚಾರ ಮಾಡ್ಲಾಗಿ ಅವ್ರೇನ್ ಹೇಳಿದ್ರು, ನಮ್ಮ ತಂದೆಯವರು ಇಲ್ಲಿ ಫ್ಯೂಸ್ ಹಾಕಕ್ ಬಂದ್ರು, ಫ್ಯೂಸ್ ಹಾಕಕ್ ಬಂದಾಗ ಟ್ರಾನ್ಸ್ಫಾರ್ಮರ್ ಬ್ಲಾಸ್ಟ್ ಆಯ್ತು, ಬ್ಲಾಸ್ಟ್ ಆಗಿದ ತಕ್ಷಣ ಈ ರೀತಿ ಓಡ್ ಬಂದದ್ದು.
ಹ್ಮ್ ಹ್ಮ್
ಅವ್ರು ಇವಾಗ ಸದ್ಯಕ್ಕೆ ವಿಕ್ಟೋರಿಯಾ ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ.
ಹ್ಮ್ ಹ್ಮ್
ವಿಕ್ಟೋರಿಯಾ ಹಾಸ್ಪಿಟಲ್ ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ. ಅವ್ರ ಮಗಳಿಗೆ ಮಾತಾಡಿಸ್ದೆ, ಫೋನ್ ಮಾಡಿ ಅವ್ರ ಮಗಳಿಗೆ ಮಾತಾಡಿಸ್ಲಾಗಿ ಅವರು ತೊಂಬತ್ತು ಪರ್ಸೆಂಟು ಕಷ್ಟ ಅಂತ ಡಾಕ್ಟರ್ ಹೇಳ್ತಾ ಇದ್ದಾರೆ ಸರ್, ನಮ್ಮ ಪರಿಸ್ಥಿತಿ ಈ ರೀತಿ ಇದೆ ಅಂತ ಹೇಳಿ ಅವ್ರ ಮಗಳು ಕೂಡ ನಮ್ಮ ಹತ್ರ ಅವಲತ್ಕೊಂಡಿದ್ದಾರೆ.
ಹಾ ಹಾ
ಅದಕ್ಕೆ ಇವಾಗ ಇಲಾಖೆಯಿಂದ ಅಟ್ಲೀಸ್ಟ್ ಇವಾಗ ಆಗಿದೆ ಒಂದು ಸೌಹಾರ್ದಯುತವಾಗಾದ್ರೂ ಬಂದು ಅವ್ರನ್ನ ಭೇಟಿ ಮಾಡಿ ಏನಾಗಿದೆ, ಅವ್ರು ಒಂದು ಟ್ರೀಟ್ಮೆಂಟ್ ಕೊಡ್ಸೋ ವಿಚಾರಕ್ಕಾದ್ರೂ ಇರ್ಬೋದು, ಇನ್ನೊಂದು ವಿಚಾರಕ್ಕಾದ್ರೂ ಇರ್ಬೋದು, ಅವ್ರು ಬಂದು ಭೇಟಿ ಮಾಡ್ಬೋದಾಗಿತ್ತು.
ಹ್ಮ್
ಯಾರು ಕೂಡ ಭೇಟಿ ಮಾಡಿಲ್ಲ.
ಅಂದ್ರೆ ಏನು ಜೀವಕ್ಕೆ ಬೆಲೆ ಇಲ್ವಾ, ಏನ್ ಕತೆ ಅಂತ?
ಈ ತರ ನಿರ್ಲಕ್ಷ್ಯ ಅಲ್ಲ, ನಿರ್ಲಕ್ಷ್ಯ ಸರ್, ನಿರ್ಲಕ್ಷ್ಯದ ಮನೋಭಾವ ಏನಾಗಿದೆ ಅಂದ್ರೆ ಜೀವದ ಬೆಲೆ ಇಲ್ಲ
ಹಾ
ನೋಡಿ. ಆ ಟ್ರಾನ್ಸ್ಫಾರ್ಮರ್ ಬಾಸ್ ಬ್ಲಾಸ್ಟ್ ಆಗಿ ಪಕ್ಕದಲ್ಲಿದ್ದಂತ ಗಿಡಗಳೆಲ್ಲ ಅಂಟ್ಕೊಂಡಿದೆ.
ಹೌದು.
ಸ್ಥಳೀಯರು ಅವರೇ ಎಲ್ಲಾನು ಕೆಡಿಸಿ ಮಾಡಿ ಇಮಿಡಿಯೇಟ್ ಹಾಸ್ಪಿಟ್ಲ್ಗೆ ಕರ್ಕೊಂಡೋಗಿ ಅಲ್ಲಿಂದ ವಿಕ್ಟೋರಿಯಾ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಅವರು ಅಷ್ಟು ಒದ್ದಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಸ್ಥಳೀಯ ಬೆಸ್ಕಾಂ ಇಲಾಖೆಯವರು ಯಾರೂ ಕೂಡ ಬಂದು ಇದುವರೆಗೂ ಅಲ್ಲಿ ಸ್ಥಳ ಪರಿಶೀಲನೆ ಮಾಡೋದಾಗ್ಲಿ, ಒಂದು ಜವಾಬ್ದಾರಿ ಜಾಗದಲ್ಲಿ ಇಟ್ಕೊಂಡು ಅವ್ರ ಕರ್ತವ್ಯ ಏನಿದೆ ಅದನ್ನ ನಿರ್ವಹಿಸಿದ್ರೆ ಇವತ್ತು ಇಂತಹ ಘಟನೆಗಳು ನಡೀತಾ ಇರ್ಲಿಲ್ಲ ಇಲ್ಲಿ.
ಹ್ಮ್ ಹ್ಮ್ ಅಲ್ಲ, ಬರೀ ಫೆನ್ಸಿಂಗ್ ಹಾಕಿದ್ದಾರೆ, ಅಲ್ಲಿ ಮೇಂಟೆನೆನ್ಸ್ ಇಲ್ಲ. ಅಂದ್ರೆ ದೊಡ್ಡ ಮಟ್ಟದಲ್ಲಿ ಹಾನಿ ಆದ್ರೆ ಮಾತ್ರ ಅಧಿಕಾರಿಗಳು ಬರ್ತಾರೆ ಅಂತನಾ?
ಅಲ್ಲ, ಅಲ್ಲಿ ಏನಾಗಿದೆ ಅಂದ್ರೆ ಸರ್, ಅದು ಪೆನ್ಷನ್ ಹಾಕಿ ಆಲ್ರೆಡಿ ಸರ್ವಿಸ್ ಆಗಿ ಎಲ್ಲ ಆಗಿದೆ, ಅಲ್ಲಿ ಸರ್ವಿಸ್ ಆಗಿದೆ.
ಹಾ ಹಾ
ಟ್ರಾನ್ಸ್ಫಾರ್ಮರ್ ನ ಕಂಡೀಷನ್ ಯಾವ ರೀತಿ ಇದೆ, ಯಾಕೆಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್ ಏನ್ ಬರ್ತಾರೆ ಅವರು ಕೂಡ ಬರ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಏಕೆಂದ್ರೆ ಅದು ಸಪ್ರೇಟ್ ಆಗಿ ಅದೊಂದು ಸ್ಕ್ವಾಡ್ ಇದೆ, ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್ ಅಂತೇಳಿ. ಅವ್ರು ಟ್ರಾನ್ಸ್ಫಾರ್ಮರ್ನ ವರ್ಷ ಇಷ್ಟು ವರ್ಷಕ್ಕೆ ಒಂದ್ಸಲಿ ಪರಿಶೀಲನೆ ಮಾಡೋದು, ಆಯಿಲ್ ಕಂಡೀಷನ್ ನೋಡೋದು, ಅರ್ಥಿಂಗ್ ಚೆಕ್ ಮಾಡೋದು, ಇದೆಲ್ಲ ಇದು ಇರುತ್ತೆ.
ಅಲ್ಲ, ಅದೇ ಅದೇ ಅವ್ರ ಕೆಲಸ ಅದೇ ಅಲ್ವಾ?
ಹೌದು, ಅದೇ ಅವ್ರ ಕೆಲಸ.
ಹ್ಮ್
ಅಟ್ಲೀಸ್ಟ್ ಅವರು ಪರಿಶೀಲನೆ ಮಾಡ್ಬೇಕು, ಇಲಾಖೆಯವರು ಕೂಡ ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ಇವಾಗ ಒಂದು ಪ್ರಾಣ ಹೋಗ್ತಿದೆ ಅಂತ ಹೇಳಿದ್ರೆ ಅಲ್ಲಿ ಅವ್ರ ಫ್ಯಾಮಿಲಿ ಏನಾಗ್ಬೇಕು?
ಹ್ಮ್ ಅಲ್ಲ, ಈಗ ಅವ್ರ ಬೈಕೆ ಕಂಪ್ಲೀಟ್ ಆಗಿ ಬೈಕೆ ಕಂಪ್ಲೀಟ್ ಆಗಿ ಸುಟ್ಟೋಗಿದೆ.
ಫ್ಯಾಮಿಲಿಗೆ ಇರೋದು ಅವರೊಬ್ಬ ಆಧಾರ ಸ್ತಂಭ.
ಆ ಬೈಕ್ನ ನಾವು ನೋಡ್ತಾ ಇದ್ದೀವಿ.
ಹೌದು, ಸಂಪೂರ್ಣ ಸುಟ್ಟೋಗಿದೆ,
ಪಾಪ ಆ ವ್ಯಕ್ತಿ ಪರಿಸ್ಥಿತಿ ಹೇಗಿದೆ ಈಗ ಅವರಿಗೆ ಅಂತ, ಟ್ರೀಟ್ಮೆಂಟ್ ಆ ಬಗ್ಗೆ ಏನು ಮಾಹಿತಿ ಇದೆ?
ಅನಾಹುತ ಬಿದ್ದಿದೆ, ಆ ಬೈಕು ಬಿದ್ದಿದೆ, ವ್ಯಕ್ತಿ ಪರಿಸ್ಥಿತಿ ತುಂಬಾ ಕಷ್ಟಕರವಾಗಿದೆ ಇವಾಗ.
ಹಾ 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 ಅಂದ್ರೆ ಈಗ ಸಂಬಂಧಪಟ್ಟಂತ ಅಧಿಕಾರಿಗಳ ಗಮನಕ್ಕೆ ಬಂದಿದೆಯಾ ಇಲ್ವಾ?
ಹೌದು ಸರ್.
ಏನ್ ಕತೆ, ಅವರಿಗೆ ಬೇಕಾಗಿಲ್ವಾ?
ಅಲ್ಲ, ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ಬಂದಿದ್ರೆ ಅಟ್ಲೀಸ್ಟ್ ಅವರು ಇದುವರೆಗೂ ಅಲ್ಲಿ ಬಂದು ಸ್ಥಳ ಪರಿಶೀಲನೆ ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ಮೇಲಧಿಕಾರಿಗಳಿಗೆ ಇನ್ಫಾರ್ಮ್ ಮಾಡಿ ಅದಕ್ಕೆ ಸಾಧ್ಯತೆ ಬಾಧ್ಯತೆ ಏನಿದೆ ಅದನ್ನ ಕೂಲಂಕುಷ ವಿಚಾರಣೆ ಮಾಡೋದ್ರಲ್ಲಿ ಇನ್ನೊಂದು ಮಾಡೋದ್ರಲ್ಲಿ ಅವ್ರು ಕಾರ್ಯಕರ್ತರು ಆಗ್ಬೇಕಾಗಿತ್ತು, ಕಾರ್ಯಕರ್ತದಲ್ಲಿ ಇರ್ಬೇಕಾಗಿತ್ತು ಅವರು.
ಹ್ಮ್ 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 ಹ್ಮ್
ಕಾಣಿಸ್ತಾ ಇದೆ ಅಲ್ಲಿ ಅನಾಥವಾಗಿ ಬಿದ್ದಿದೆ. ಅಟ್ಲೀಸ್ಟ್ ಟ್ರಾನ್ಸ್ಫರ್ ಓಪನ್ ಆಗಿದ್ಮೇಲೆ ಅದನ್ನ ರಿಪ್ಲೇಸ್ಮೆಂಟ್ ಮಾಡೋದು, ಅದಕ್ಕೆ ಸಂಬಂಧಪಟ್ಟು ಏನ್ ಮಾಡ್ಬೇಕು, ಕರ್ತವ್ಯ ಹೇಗೆ ನಿರ್ವಹಿಸ್ಬೇಕು ಅನ್ನೋದು ಅವರಿಗೆ ಇಲಾಖೆಯಿಂದ ಸಂಬಂಧಪಟ್ಟವ್ರು ಬಂದು ಅದನ್ನ ನೋಡ್ಬೇಕು ಅದನ್ನ.
ಹಾ ಅಂದ್ರೆ ಬೆಸ್ಕಾಂ ನಿರ್ಲಕ್ಷ್ಯನೇ ಇದಕ್ಕೆ ಕಾರಣ ಅಷ್ಟೇ.
ಹಾ ಹೌದು, ಬೆಸ್ಕಾಂ ನಿರ್ಲಕ್ಷ್ಯನೇ ಇದಕ್ಕೆ ಮೂಲ ಕಾರಣ.
ಹ್ಮ್ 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 ಓಕೆ, Thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಹೌದು.
ನೋಡಿ, ಇಲ್ಲಿ ಒಂದು ಕಡೆ ಆ ಘಟನೆಯಿಂದಾಗಿ ಆ ಬೆ ಅವಘಡ ಏನಿದೆ ಟ್ರಾನ್ಸ್ಫಾರ್ಮರ್ ಬ್ಲಾಸ್ಟ್ನಿಂದಾಗಿ ಕಂಪ್ಲೀಟ್ ಆಗಿ ನೈಂಟಿ ಪರ್ಸೆಂಟ್ ಆ ವ್ಯಕ್ತಿಯ ದೇಹ ಸುಟ್ಟು ಹೋಗಿದೆ. ಆತನ ಪರಿಸ್ಥಿತಿ ಗಂಭೀರವಾಗಿದೆ. ಗಂಭೀರವಾಗಿ ಗಾಯಗೊಂಡಿರುವಂಥ ವ್ಯಕ್ತಿಗೆ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ.